ಈ ಸುಂದರ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ರಾಹುಲ್ ದೇವರಾಜ್ ಸರ್ ಅವರೇ, ಆರಕ್ಷಕ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆದಂತಹ ನಾಗರಾಜ್ ಸರ್ ಅವರೇ, ಡಾಕ್ಟರ್ ಅದಿತಿ ದೇವರಾಜ್ ಅವರೇ, ಶ್ರೀಮತಿ ದೀಪಾ ಅವರೇ, ನಮ್ಮ ಸಂಸ್ಥೆಯ ನಮ್ಮ ಜೊತೆಗೆ ಕೈ ಜೋಡಿಸಿರ್ತಕ್ಕಂತಹ, ನಮ್ಮಲ್ಲಿ ಎಲ್ಲ ನಮ್ಮ ಬೆಳವಣಿಗೆಯಲ್ಲಿ ಹತ್ತಿರದಿಂದ ನಮ್ಗಳಿಗೆ ಪ್ರೋತ್ಸಾಹ ನೀಡ್ತಾ ಬಂದಿರತಕ್ಕಂತಹ ಶಿವಕುಮಾರ್ ಸರ್ ಅವರೇ, ಹಾಗೆ ನಮ್ಮ ಮತ್ತೊಬ್ಬ ಟ್ರಸ್ಟಿ ಹಾಗೂ ಕಾರ್ಯದರ್ಶಿಯಾದಂತಹ ರಾಜಣ್ಣ ಅವರೇ, ಪೋಷಕರೇ, ಪುಟಾಣಿ ಮಕ್ಕಳೇ, ಪತ್ರಕರ್ತ ಬಂಧುಗಳೇ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ನ್ಯಾಮತಿ ಎಲ್ಲ ಪೋಷಕ ಮಿತ್ರರೇ, ಪ್ರತಿ ಸರಿನೂ ನಮಗೆ ಮಾತಾಡೋಕ್ಕೆ ಅಂತ ಹೇಳಿ ಕರೆದಾಗ ಸಮಯದ ಕೊರತೆ, ನಾವೇನೋ ಹೇಳಬೇಕು ಅನ್ನೋದು ಮತ್ತು ನಮ್ಮ ಮನಸ್ಸಲ್ಲೇ ಇಟ್ಕೊಳ್ಳೋದು, ಹಾಗೆ ಮತ್ತೆ ಕೂರೋದಾಗಿದೆ. ಇರಲಿ, ಪರವಾಗಿಲ್ಲ. ಬಟ್ ನಾವು ಅದನ್ನು ಮಾತಲ್ಲಾಡೋದಕ್ಕಿಂತ ಕೃತಿಯಲ್ಲಿ ಮಾಡಿ ತೋರಿಸೋಣ. ನನ್ನ ಆಸೆ ಇದ್ದಿದ್ದು, ಹೋದ ವರ್ಷನೇ ನಾನು ಈ ಇದೇ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡಿದ್ವಿ, ಮುಂದಿನ ವರ್ಷ ಹೊಸ ಕ್ಯಾಂಪಸ್ಸಲ್ಲಿ ನಮ್ಮ ಸ್ಕೂಲ್ ಡೇನ ಆಚರಿಸಬೇಕು ಅಂತ ಮಹದಾಸೆ ಇಟ್ಕೊಂಡಿದ್ದೀವಿ. ಅದು ಕಾರಣಾಂತರದಿಂದ ಈಡೇರಲಿಲ್ಲ. ಬಟ್ ಆ ಆಸೆ ಅಂತೂ ನಾವು ಬಿಟ್ಟಿಲ್ಲ. ನಾವು ಕನಸು ಕಾಣ್ತಾನೆ ಇರ್ತೀವಿ, ಕನಸನ್ನು ದೊಡ್ಡ ಮಟ್ಟದಲ್ಲಿ ಕಾಣೋ ಪ್ರಯತ್ನ ಮಾಡ್ತೀವಿ. ಆ ಕನಸನ್ನು ಈಡೇರಿಸ್ಕೊಳ್ಳೋಕ್ಕೆ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದೀವಿ. ಆ ವ್ಯವಸ್ಥೆನ ವ್ಯವಸ್ಥಿತವಾಗಿ ಮಾಡಿಕೊಂಡ್ರೆ ನಾವು ಭದ್ರವಾಗಿ ಒಂದು ಅಡಿಪಾಯ ಹಾಕಿ ಈ ಕ್ಷೇತ್ರದಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಡ್ಬೋದು ಅನ್ನೋ ಒಂದೇ ಮಹದಾಸೆಯಿಂದ ನಮ್ಮ ಪ್ರಯತ್ನಗಳು ಆ ದಿಕ್ಕಿನಲ್ಲೇ ಸಾಗ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ವರ್ಷ ನಾವು ಏಯ್ತನ್ನು ಓಪನ್ ಮಾಡ್ತಾ ಇದ್ದೀವಿ, ಏಯ್ತ್ ಸ್ಟ್ಯಾಂಡರ್ಡ್. ಪೋಷಕರು ನೀವೆಲ್ಲ ಸಹಕಾರ ಮತ್ತು ಇದೇ ರೀತಿ ಪ್ರೋತ್ಸಾಹ ಕೊಡ್ತಾ ಬಂದರೆ ಅಪ್ ಟು ಪಿ ಯು ತನಕ ನಾವು ಮಾಡೋ ಆಸೆ ಅಂತೂ ನಾವು ಇಟ್ಕೊಂಡಿದ್ದೀವಿ. ಸೊ ಆ ಪ್ರೋತ್ಸಾಹ ನೀವು ಕೊಡ್ತೀರಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಮುಂದಿನ ಮುಂದಿನ ದಿನಗಳಲ್ಲಿ ಇಲ್ಲಿ ನಾವು C B S C school ಮಾಡಿಕೊಂಡು ಇಲ್ಲಿ ನಮ್ಮ ಹಳ್ಳಿ ಜನಗಳಿಗೆ ಸಿಟಿಯಲ್ಲಿ ಸಿಗ್ತಕ್ಕಂತಹ ಗುಣಮಟ್ಟದ ಶಿಕ್ಷಣ ಶಿಕ್ಷಣವನ್ನು ಕೊಡಬೇಕು ಅನ್ನೋದು ನಮ್ಮ ಆಸೆ. ನಮಗೆ ಇಲ್ಲಿ ಯಾವುದೇ ಲಾಭದ ನಿರೀಕ್ಷೆ ಆಗಲಿ ಮತ್ತೊಂದಾಗಲಿ ಯಾವುದನ್ನು ಇಟ್ಕೊಂಡು ನಾವು ಈ ಕ್ಷೇತ್ರಕ್ಕೆ ಬಂದವರಲ್ಲ. ಸಮಾಜ ಸೇವೆಯಲ್ಲಿ ನಮ್ಮದೊಂದು ಅಳಿಲು ಸೇವೆ. ಆ ಪ್ರಯತ್ನದಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಸಮಾನ ಮನಸ್ ಸಮಾನ ಮನಸ್ಕರು ನಾವೆಲ್ಲ ಸೇರಿಕೊಂಡು ಈ ಒಂದು ಕ್ಷೇತ್ರದಲ್ಲಿ ಮುನ್ನಡೀತಾ ಇದ್ದೀವಿ. ಹಾಗೆ ಪೋಷಕರು ನಾವು ಮೊದಲಿಂದನೂ ನಮಗೆ ಇದೇ ರೀತಿ ಸಹಕಾರನ ಕೊಡ್ತಾನೂ ಬಂದಿದ್ದೀರಾ. ನಮ್ಮ ಶ ನಮಗೆ ಈ ಕ್ಷಣದಲ್ಲಿ ನಾನು ಕೆಲ ಪೋಷಕರಿಗೆ ಧನ್ಯವಾದ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಲೆಯಲ್ಲಿ ಎಲ್ ಕೆ ಜಿಯಿಂದ ಇಲ್ಲಿ ತನಕನೂ ಬೇರೆ ಎಲ್ಲೂ ಕಳಿಸ್ದೆ ಇದೇ ನಮ್ಮ ನಮ್ಮ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಆ ಮಕ್ಕಳನ್ನು ಅಪ್ ಟು ಸೆವೆಂತ್ ತನಕನೂ ಓದಿಸ್ತಾ ಇರುವಂಥ ಪೋಷಕರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಬೆಳವಣಿಗೆಗೆ ನ ಅವರುಗಳು ಇಟ್ಟಂತಹ ನಂಬಿಕೆ ಮತ್ತು ಪ್ರೀತಿ, ನಮ್ಮ ಶಿಕ್ಷಕರನ್ನೋದ್ರ ಮೇಲೆ ಅವರು ಇಟ್ಟಿರ್ತಕ್ಕಂತಹ ಭರವಸೆ ಅದು ಯಾವತ್ತೂ ಹುಸಿ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಪ್ರಯತ್ನ ಸದಾ ವರ್ಷದಿಂದ ವರ್ಷಕ್ಕೆ ಗುಣಮಟ್ಟವನ್ನ ಇನ್ನೂ ಮೇಲ್ದರ್ಜೆಗೆ ಏರ್ಸ್ಕೊಂತ ಹೊಸದನ್ನ ನಮ್ಗಳಿಂದ ಸಣ್ಣ ಪುಟ್ಟ ಆಗಿರ್ತಕ್ಕಂಥ ಸಣ್ಣ ಪುಟ್ಟ ನ್ಯೂನತೆಗಳನ್ನ ಸರಿಪಡಿಸ್ಕೊಳ್ತಾ ನಮ್ಮ ಪ್ರಯತ್ನದಲ್ಲಿ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಅದಕ್ಕೆಲ್ಲ ನೀವು ಮೊದಲಿಂದ ಸಹಕಾರ ಕೊಡ್ತಾ ಇದ್ದೀರಾ, ಮುಂದಿನ ಸಹಕಾರ ಕೊಡ್ರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಾನು ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ, ಒಂದೇ ಒಂದು ಚಿಕ್ಕ ಕತೆ. ಅದನ್ನೇ ರಾಹುಲ್ ಸರ್ ಈ ಚಿಕ್ಕ ವಯಸ್ಸಲ್ಲಿ, ಅವ್ರಿಗೆ ಜಸ್ಟ್ ಮೂವತ್ತೆರಡು ವರ್ಷ, ಅವ್ರಿಗೆ ಈ ವಯಸ್ಸಿಗೆ ಅವ್ರ ಹೆಸರಲ್ಲಿ ಆರು ವಿಶ್ವ ದಾಖಲೆ ಇದಾವೆ. ಅವರು ಕೊರೋನಾ ಟೈಮಲ್ಲಿ ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲ ಮ್ಯೂಸಿಕಲ್ ಥೆರಪಿ ನೀಡಿದಂತಹ ವೈದ್ಯ. ಪುಷಪ್ಸ್ ಅಲ್ಲಿ ಐದು ವಿಶ್ವ ದಾಖಲೆ ಇದೆ. ಚಿಕ್ಕ ವಯಸ್ಸು, ಆ ಚಿಕ್ಕ ವಯಸ್ಸಲ್ಲಿ ಇಷ್ಟೆಲ್ಲ ಸಾಧನೆ, ಅವರ ಒಂದು ಸ್ಪಿರಿಟು ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ ಅನ್ನೋ ಒಂದೇ ಕಾರಣದಿಂದ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ಇವತ್ತು ಈ ವರ್ಷ ನಮ್ಮ ಸ್ಕೂಲಿಗೆ ನೀವು ಮುಖ್ಯ ಅತಿಥಿಯಾಗಿ ಬರಲೇಬೇಕು ಅಂತ ಹೇಳಿ ಒಂದೇ ಮಾತಿಗೆ ಅವರು ಮರು ಮಾತಾಡದೆ ಒಪ್ಕೊಂಡ್ರು. ನನಗೆ ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ಯಂಗ್ಸ್ಟರ್ಸ್ ಬೇಕು ನಮಗೆಲ್ಲ, ಅವ್ರುಗಳೇ ಸ್ಫೂರ್ತಿ. ಎಲ್ಲೋ ಒಂದ್ ಕಡೆ ನಮಗೆ ಅವಕಾಶದ ಕೊರತೆ, ಅವಕಾಶ ಸಿಕ್ಕಿರ್ಲಿಲ್ಲ. ಅವರು ಏನು ಇದ್ದಂತಾರಲ್ಲ, ತುಂಬಾ ಬಡ ಕುಟುಂಬದಿಂದ ಬಡ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ ಇವತ್ತು ಸಾಧನೆಯ ಶಿಖರದಲ್ಲಿ ನಿಂತಿದ್ದಾರೆ. ಒಬ್ಬ ಒಳ್ಳೆ ಲೇಖಕ, ಅವರ ಪುಸ್ತಕಕ್ಕೆ ಅವಾರ್ಡ್ ಕೂಡ ಸಿಕ್ಕಿದೆ ನ್ಯಾಷನಲ್ ಲೆವೆಲ್ ಅಲ್ಲಿ. ಸೊ ಇಂಥರೆಲ್ಲ ನಮಗೆ ಸ್ಫೂರ್ತಿ ಯಾಕೆ ಆಗ್ಬಾರ್ದು? ನಮ್ಮ ಮಕ್ಕಳಿಗೆ ಅವರ ಅವರ ಒಂದು ಸ್ಪಿರಿಟ್ ಅನ್ನ ನಮ್ಮ ಮಕ್ಕಳಿಗೆ ಯಾಕೆ ನಾವು ತಲುಪಿಸ್ಬಾರ್ದು? ಒಂದು ಕರೆಂಟ್ ಪಾಸ್ ಆದಂಗೆ ಇದು ನಮ್ಮ ಮಕ್ಕಳಿಗೆ. ಇವ್ರ ಇಂಥರ ಮೂಲಕ ನಾವು ನಮ್ಮ ಮಕ್ಕಳಿಗೆ ಏನೋ ಒಂದು ಒಳ್ಳೇದನ್ನು ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲೂ ಈ ಪ್ರಯತ್ನ ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಿಮ್ಗಳ ಸಹಕಾರ ಇರಲಿ. ಏನೇ ಸಲಹೆಗಳನ್ನು ಮುಕ್ತವಾಗಿ ನಮ್ಮ ಕಡೆ ಹಂಚ್ಕೊಳ್ಳಿ. ಸಣ್ಣ ಪುಟ್ಟ ಮಕ್ಕಳಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಏನೇನು ಹಿನ್ನಡೆಗಳಿದ್ರು ದಯವಿಟ್ಟು ನಮ್ಗೆ ಗಮನಕ್ಕೆ ತನ್ನಿ. ಎಸ್ಪೆಷಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಮ್ಯಾನೇಜ್ಮೆಂಟ್ನವ್ರು ಎಲ್ಲೂ ಪೋಷಕರಿಗೆ ಇಷ್ಟೊಂದು ಸುಲಭವಾಗಿ ಸಿಗೋದಿಲ್ಲ. ನೀವು ಎಷ್ಟೊತ್ತಿಗೆ ಬಂದರೂ ನಾವು ಅವೈಲೇಬಲ್ ಇರ್ತೀವಿ. ನಿಮ್ಮ ಏನೇ ಒಂದು ಅಪ್ರಿಷಿಯೇಟ್, ನಾವು ಒಳ್ಳೆ ಒಳ್ಳೆ ಕೆಲಸ ಮಾಡಿದಾಗ ಅಪ್ರಿಷಿಯೇಟ್ ಮಾಡಿದಿರಿ, ಅದಕ್ಕೂ ನಾವು ಧನ್ಯವಾದ ಅರ್ಪಿಸ್ತೀವಿ. ನಮ್ಮ ಸಣ್ಣ ಪುಟ್ಟ ನ್ಯೂನತೆಗಳು ಇದ್ರೂ ನೀವು ನೇರವಾಗಿ ನಮ್ಮ ಹತ್ರ ಹಂಚ್ಕೊಳ್ತೀರಾ, ಅದನ್ನ ಸರಿಪಡಿಸೋಕ್ಕೂ ನಾವು ಯಾವಾಗಲೂ ಸದಾ ಸಿದ್ಧರಾಗಿರ್ತೀವಿ. ನಮ್ಮ ಶಿಕ್ಷಕ ವರ್ಗ ಪ್ರತಿಯೊಬ್ಬರು ಅವರು ತಮ್ಮ ಶಕ್ತಿ ಮೀರಿ ಮ್ಯಾಕ್ಸಿಮಮ್ ಏನು ಬೇಕೋ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡೋದ್ರಲ್ಲಿ ಅವರು ಶ್ರಮ ವಹಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಶ್ರಮನೂ ವಹಿಸ್ತಾ ಇದ್ದಾರೆ. ಅವರಿಗೆ ಸಮಯದ ಮಿತಿ ಇಲ್ಲದೆ ಎಲ್ಲ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಈ ವರ್ಷದಿಂದ ವರ್ಷಕ್ಕೆ ನಮ್ಮ ಶಿಕ್ಷಕ ಒಂದು ಟೀಮು ಒಳ್ಳೊಳ್ಳೆ ಫ್ಯಾಕಲ್ಟಿನೇ ನಮಗೆ ಬಂದು ಸಿಗ್ತಾ ಇದ್ದಾರೆ. ಅವರ ಶ್ರಮ ಮತ್ತು ಅವರ ಅನುಭವನ ನಮ್ಮ ಮಕ್ಕಳಿಗೆ ಧಾರೆ ಎರೆದು ಒಳ್ಳೆ ಮಕ್ಕಳಿಗೆ ಹೊಸ ಹೊಸ ವಿಚಾರಗಳನ್ನು ತಿಳಿಸೋ ಪ್ರಯತ್ನ ಮಾಡ್ತಾ ತಾವು ಕಲಿತಾ ಮಕ್ಕಳಿಗೂ ಕಲಿಸ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಹೆಮ್ಮೆ ಅನ್ಸುತ್ತೆ. ಈ ಮೂಲಕ ಈ ಸಂದರ್ಭದಲ್ಲಿ ನಮ್ಮ ಶಿಕ್ಷಕ ವರ್ಗಕ್ಕೂ ನಾನು ಧನ್ಯವಾದ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಚಾಲಕವೃಂದದವರು, ಹಾಗೆ ನಾವು ಆಯಾ ಅಂತ ಎಂದೂ ಸಂಬೋಧನೆ ಮಾಡಲ್ಲ, ನಾವು ಅವರನ್ನ ಅಕ್ಕರ ಥರನೇ ಕಾಣ್ತೀವಿ. ನಮ್ಮ ಅಕ್ಕೋರು ಅವರು ಅಷ್ಟೇ, ನಾವು ಎಷ್ಟೊತ್ತಿಗೆ ಏನೇ ಒಂದು ಕೆಲಸ ಹೇಳಿದ್ರು ಸಣ್ಣ ಎಷ್ಟು ನಾವು ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಒಂದ್ಸರಿ ನಮ್ಮ ಮನೇಲಿ ನಮ್ಮ ಮಕ್ಕಳಿಗೆ ಏನೋ ಒಂದು ವಿಷಯ ಹೇಳಬೇಕು ಅಂದ್ರೆ ಅವರು ನಮ್ಮ ಮೇಲೆ ತಡ ಇಲ್ದಂಗೆ ಸಿಟ್ಟು ಮಾಡ್ಕೊಳ್ತಾರೆ. ಬಟ್ ಯಾವ ವಿಚಾರಕ್ಕೂ ಸಿಟ್ಟು ಮಾಡ್ಕೊಳ್ದೆ ಖುಷಿ ಖುಷಿಯಿಂದ ನಗ್ನಗ್ತಾ ನಮ್ ನಮ್ಗಳ ಜೊತೆಗೆ ಕೈ ಜೋಡಿಸ್ತಾ ಈ ಶಾಲೆಯ ಒಂದು ಏಳಿಗೆಗೆ ಅವರು ಕೂಡ ಕಾರಣಕರ್ತರಾಗಿರ್ತಾರೆ. ಸೊ ಅವ್ರಿಗೂ ಈ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಅರ್ಪಿಸೋಕೆ ಇಷ್ಟಪಡ್ತೀನಿ. ಸೊ ಈ ಮೂಲಕ ಮತ್ತೊಮ್ಮೆ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಹಾಗೂ ಇಲ್ಲಿ ನೆರೆದ ನೆರೆದಿರ್ತಕ್ಕಂಥ ಸಮಸ್ತ ಪೋಷಕ ವರ್ಗದವರಿಗೂ ಧನ್ಯವಾದ ಅರ್ಪಿಸ್ತಾ ಒಂದು ಕತೆ ಹೇಳ್ತೀನಿ ಅಂದೆ. ಪುಸ್ತಕ ಹೇಳುತ್ತೆ, ನೀನು ನನ್ನನ್ನು ತಲೆ ತಗ್ಗಿಸಿ ಓದು, ನಾನು ನಿನ್ನನ್ನು ಎಂದೂ ತಲೆ ತಗ್ಗಿಸ್ದ ಹಾಗೆ ನೋಡ್ಕೊಳ್ತೀನಿ ಅಂತ. ಅದೇ ಮೊಬೈಲ್ ಹೇಳುತ್ತಂತೆ, ನಿನ್ ಮೊ ತಲೆ ನನ್ನನ್ನು ತಲೆ ತಗ್ಗಿಸ್ತಾ ನೋಡು, ನಿನ್ನನ್ನು ಎಂದೆಂದೂ ತಲೆ ಎತ್ತದ ಹಾಗೆ ಮಾಡ್ತೀನಿ ಅಂತ. ಸೊ ಮಕ್ಕಳಿಂದ ಮೊಬೈಲ್ಗಳನ್ನು ದೂರ ಇಡಿ, ಸಾಧ್ಯವಾದಷ್ಟು ಅವರಿಗೆ ಪುಸ್ತಕದ ಗೆಳೆತವನ್ನ ಗೆಳೆತನವನ್ನ ಬೆಳೆಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಮುಸ್ಸಂಜೆಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸಂಸ್ಕೃತಿ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಿ ಎಚ್ ಪ್ರಕಾಶ್ ಸರ್ ಅವರೇ, ಸೆಕ್ರೆಟರಿ ಆಗಿರ್ತಕ್ಕಂತಹ ಶ್ರೀಯುತ ರಾಜೇಂದ್ರ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ಡಾಕ್ಟರ್ ರಾಹುಲ್ ದೇವರಾಜ್ ಸರ್ ಅವರೇ, ಹಾಗೂ ಹುಂಚ ಕ್ಲಸ್ಟರ್ನ ಸಿ ಆರ್ ಪಿ ಆಗಿರ್ತಕ್ಕಂತಹ ರೂಪಾ ಮೇಡಮ್ ಅವರೇ, ಹಾಗೂ ವೇದಿಕೆಯಲ್ಲಿ ಮತ್ತೋರ್ವ ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಅದಿತಿ ದೇವರಾಜ್ ಅವರೇ, ನಿಜಕ್ಕೂ ಈ ಒಂದು ಕ್ಷಣ ನಮ್ಮೆಲ್ಲರಿಗೂ ತುಂಬ ಸಂತೋಷವನ್ನು ನೀಡ್ತಕ್ಕಂಥ ಕ್ಷಣ. ಯಾಕೆಂದರೆ ಸಂಸ್ಕೃತಿ ಪಬ್ಲಿಕ್ ಶಾಲೆ ಇವತ್ತು ಈ ಒಂದು ಹಂತಕ್ಕೆ ಬಂದು ತಲುಪಿದೆ ಅಂತ ಹೇಳಿದ್ರೆ ನಿಜಕ್ಕೂ ಅದಕ್ಕೆ ಕಾರಣೀಕರ್ತರು ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಪೋಷಕ ಬಂಧುಗಳು.
ದಯಮಾಡಿ ಗಲಾಟೆ ಮಾಡಬೇಡಿ. ಮಾತಾಡೋ ಮಾತನಾಡುವಂಥ ವೇದಿಕೆ ಅಲ್ಲ ಅಂತ ಗೊತ್ತು, ಹೆಚ್ಚು ಮಾತಾಡೋದಿಲ್ಲ, ಒಂದು ಎರಡು ನಿಮಿಷ ಮಾತಾಡ್ತಾ ಇದ್ದೀನಿ. ಯಾರು ಕೂಡ ನಮ್ಮ ಭಾಷಣ ಕೇಳೋ ಸ್ಥಿತಿಯಲ್ಲಿಲ್ಲ, ಅರ್ಥ ಆಗುತ್ತೆ. ಈ ಒಂದು ಸಂಸ್ಕೃತಿ ಪಬ್ಲಿಕ್ ಶಾಲೆ ಒಂದು ಹತ್ತು ವರ್ಷಗಳ ಹಿಂದೆ ಹದಿನೈದು ಮಕ್ಕಳಿಂದ ಪ್ರಾರಂಭವಾಗಿರ್ತಕ್ಕಂಥ ಶಾಲೆ. ಹತ್ತು ವರ್ಷಗಳ ಹಿಂದೆ ಈ ಶಾಲೆಯಲ್ಲಿ ಹದಿನೈದು ಮಕ್ಕಳು ಮಾತ್ರ ಇದ್ದರು. ಇವತ್ತು ಅದೇ ಶಾಲೆಯಲ್ಲಿ ಹದಿನೈದು ಜನ ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ ಅಂತ ಭಾವಿಸ್ತೇನೆ. ಈ ಸಂಸ್ಕೃತಿ ಪಬ್ಲಿಕ್ ಶಾಲೆ ನ್ಯಾಮತಿಯಲ್ಲಿ ಇರ್ತಕ್ಕಂತಹ ಶಾಲೆಗಳಲ್ಲಿ ಒಂದು ಉತ್ತಮ ಶಾಲೆ ಇರ್ತಕ್ಕಂಥ ಹೆಗ್ಗಳಿಕೆ ಹೊಂದಿರತಕ್ಕಂಥ ಶಾಲೆ. ಈ ಶಾಲೆಯಲ್ಲಿ ಈ ಶಾಲೆಯನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ಎಲ್ಲ ಟ್ರಸ್ಟಿಗಳು ಕೂಡ ಒಂದು ಯಾವುದೇ ಲಾಭದ ಉದ್ದೇಶ ಇಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಬೇಕು ಅನ್ನುವಂಥ ಸದುದ್ದೇಶವನ್ನು ಇಟ್ಕೊಂಡು ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದ್ದಾರೆ. ಇವತ್ತಿಗೂ ಕೂಡ ಅವರು ಈ ಶಾಲೆಯ ಟ್ರಸ್ಟಿಗಳು ಹಗಲು ಇರುಳು ಎನ್ನದೆ ಯಾವುದನ್ನು ಲೆಕ್ಕಿಸದೆ ಶಾಲೆಗೋಸ್ಕರ ಏನು ಮಾಡಲು ಕೂಡ ಸಿದ್ಧರಿದ್ದಾರೆ. ಅಂತಹ ಟ್ರಸ್ಟಿಗಳನ್ನು ಪಡೆದಿದ್ದು ನಿಜಕ್ಕೂ ನಮ್ಮ ಶಾಲೆಯ ಹೆಮ್ಮೆ, ನಮ್ಮ ಶಾಲೆಯ ಭಾಗ್ಯ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಮ್ಮ ಶಿಕ್ಷಕ ವೃಂದದ ಪರವಾಗಿ, ಪೋಷಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ಇವತ್ತು ಏರ್ಪಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಶಿಕ್ಷಕರ ಶ್ರಮ ಕಾರಣ. ಎಲ್ಲ ಶಿಕ್ಷಕರು ಒಗ್ಗೂಡಿ ಸಮಯವನ್ನ, ಶ್ರಮವನ್ನ ಲೆಕ್ಕಿಸದೆ ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಿದ್ದಾರೆ. ಅಂತಹ ಅತ್ಯುತ್ತಮ ಶಿಕ್ಷಕರನ್ನ ನಮ್ಮ ಶಾಲೆ ಹೊಂದಿದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಆ ಎಲ್ಲ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದಂತಹ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಶಾಲೆಯ ಕಳೆದ ಹತ್ತು ವರ್ಷಗಳ ಇತಿಹಾಸವನ್ನು ಒಮ್ಮೆ ಹಿಂತಿರುಗಿ ನೋಡಿದಾಗ ಈ ಶಾಲೆಯಲ್ಲಿ ತುಂಬ ಅತ್ಯುತ್ತಮವಾದ ಪ್ರತಿಭೆಗಳು ಅರಳಿವೆ ಅನ್ನೋದು ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಈ ಶಾಲೆಯಲ್ಲಿ ಓದ್ತಕ್ಕಂತಹ ತುಂಬ ಮಕ್ಕಳು ತುಂಬ ಪ್ರತಿಭೆಯನ್ನು ಹೊಂದಿರತಕ್ಕಂಥ ಮಕ್ಕಳು. ಅನೇಕ ಮಕ್ಕಳು ನಮ್ಮ ಶಾಲೆಯಲ್ಲಿ ಯಾವುದೇ ಪ್ರತಿಭಾ ಕಾರಂಜಿ ಇರ್ಬೋದು, ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಅಥವಾ ಕ್ರೀಡೆಯಲ್ಲಿರ್ಬೋದು, ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳು, ನವೋದಯ, ಮೊರಾರ್ಜಿ, ಸೈನಿಕ ಸ್ಕೂಲ್, ಈ ಥರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಭಾಗವಹಿಸಿ ಆ, ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸ್ಪರ್ಧಿಸಿ ಆ, ಆಯ್ಕೆಯಾಗಿ ಬೇರೆ ಬೇರೆ ಸ್ಕೂಲಿಗೆ ಹೋಗಿದ್ದಾರೆ. ನಿಜಕ್ಕೂ ಅಂತಹ ಪ್ರತಿಭಾವಂತ ಸ್- ಪ್ರತಿಭಾವಂತ ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ. ಅಂತಹ ಪ್ರತಿಭಾವಂತ ಮಕ್ಕಳನ್ನು ನೀಡಿದಂತಹ ಎಲ್ಲ ಪೋಷಕರಿಗೂ ಕೂಡ ಆಡಳಿತ ಮಂಡಳಿ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಶಾಲೆ ಈ ಹತ್ತು ವರ್ಷಗಳಲ್ಲಿ ಈ ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಪೋಷಕರು. ಪೋಷಕರು, ಈ ಶಾಲೆಯ ಆಡಳಿತ ಮಂಡಳಿ, ಈ ಶಾಲೆಯ ಶಿಕ್ಷಕರ ಮೇಲೆ ನಂಬಿಕೆ ಇಡದೇ ಇದ್ದಿದ್ರೆ, ನಂಬಿಕೆ ಇಡದೆ ತಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸ್ತಾ ಇದ್ದಿದ್ರೆ ಇವತ್ತು ಈ ಒಂದು ಶಾಲೆ ಈ ಹಂತಕ್ಕೆ ಬೆಳೆಯೋದಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಹಾಗಾಗಿ ಇದುವರೆಗೂ ನೀವೆಲ್ಲರೂ ಕೂಡ ಅಪೂರ್ವ ಅಭೂತಪೂರ್ವವಾದಂತಹ ಸಲಹೆ, ಸಹಕಾರ, ಮಾರ್ಗದರ್ಶನ ಎಲ್ಲವೂ ನೀಡ್ತಾ ಬಂದಿದ್ದೀರಾ. ನಿಮ್ಮ ಸಲಹೆ, ಸಹಕಾರ, ಮಾರ್ಗದರ್ಶನ ಸದಾಕಾಲ ಹೀಗೆ ಇರಲಿ, ಮುಂದೆ ಮುಂದೆ ಹೀಗೆ ಇರಲಿ ಅಂತ ಆಶಿಸ್ತಾ ಇದ್ದೇವೆ. ನಾವು ಕೂಡ ಏನೋ ಮಹಾನ್ ಸಾಧನೆ ಮಾಡಿದ್ದೇವೆ ಅಂತ ಅನ್ನುವಂಥ ಅಂಶವನ್ನ ಹೇಳೋದಕ್ಕೆ ಆಗೋದಿಲ್ಲ. ನಿಜಕ್ಕೂ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಸಮಾಜ ಸೇವೆಯನ್ನು ಮಾಡೋದಕ್ಕೆ ನಮ್ಮಿಂದ ಕೈಲಾದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆದರೆ ಇದು ಸಾಲದು ಎಂಬತಕ್ಕಂತಹ ಅರಿವು ಕೂಡ ನಮ್ಮೆಲ್ಲರಿಗೂ ಇದೆ. ಈ ಶಾಲೆಗೆ ಒಂದು ಒಳ್ಳೆಯ ಕ್ಯಾಂಪಸ್ ಅನ್ನು ನಾವು ಸೃಷ್ಟಿ ಮಾಡಬೇಕು. ಇದೊಂದು ತಾತ್ಕಾಲಿಕ ಕ್ಯಾಂಪಸ್, ಸದ್ಯದ ಮಟ್ಟಿಗೆ ಹಾಕಿರ್ತಕ್ಕಂಥ ಕ್ಯಾಂಪಸ್ಸು. ಒಂದು ಒಳ್ಳೆಯ ಜಾಗದಲ್ಲಿ ಒಂದು ಡಿಸ್ಟಿಕ್ ಲೆವೆಲ್ ಇರ್ತಕ್ಕಂತಹ ಒಂದು ಅದ್ಭುತವಾದ ಕ್ಯಾಂಪಸ್ ಅನ್ನು ಸೃಷ್ಟಿ ಮಾಡಿ ಎಲ್ಲ ಮಕ್ಕಳಿಗೂ ಎಲ್ಲ ರೀತಿಯ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ. ಹಾಗಾಗಿ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತೇಳಿ ಭಾವಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಿದ ಶ್ರಮಿಸಿದಂತಹ ಎಲ್ಲ ಆಡಳಿತ ಮಂಡಳಿಯವರಿಗೂ ಮತ್ತು ನಮ್ಮ ಶಿಕ್ಷಕ ವರ್ಗದವರಿಗೂ ಮತ್ತು ಬೋಧಕೇತರ ವರ್ಗದವರು ಎಲ್ಲರೂ ಕೂಡ ಶ್ರಮಿ- ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.